ರೈತರಿಗಾಗಿ, ಹೈನುಗಾರರಿಗಾಗಿ, ಪಶು ಸಂಗೋಪನೆಗಾಗಿ ಸುಧಾರಿತ ಮೇವಿನ ಬೀಜಗಳು ಈಗ ನಿಮ್ಮ ಮನೆ ಬಾಗಿಲಿಗೆ. ಭಾರತೀಯ ಹುಲ್ಲುಗಾವಲು ಮತ್ತು ಮೇವು ಸಂಶೋಧನಾ ಸಂಸ್ಥೆ, ಪ್ರಾಂತೀಯ ಸಂಶೋಧನಾ ಕೇಂದ್ರ ಧಾರವಾಡ ಇವರಿಂದ ಪರೀಕ್ಷೆಗೊಂಡು ಮಾನ್ಯತೆ ಪಡೆದ ಮೇವಿನ ಬೀಜಗಳು ನಮ್ಮಲ್ಲಿ ಲಭ್ಯ. ನಮ್ಮಲ್ಲಿ ದೊರೆಯುವ ಸುಧಾರಿತ ಬಹುವಾರ್ಷಿಕ ಮೇವಿನ ಬೀಜಗಳು. ರೈತರಿಗಾಗಿ, ಹೈನುಗಾರರಿಗಾಗಿ, ಪಶು ಸಂಗೋಪನೆಗಾಗಿ ಸುಧಾರಿತ ಮೇವಿನ ಬೀಜಗಳು ಈಗ ನಿಮ್ಮ ಮನೆ ಬಾಗಿಲಿಗೆ. ಕಡಿಮೆ ಖರ್ಚಿನಲ್ಲಿ ಸುಧಾರಿತ ಮೇವಿನ ಬೆಳೆಗಳನ್ನು ನಿಮ್ಮ ದನಕರುಗಳಿಗೆ ನೀಡಲು ಈಗ ತುಂಬಾ ಸುಲಭ. ಪಶು ಸಂಗೋಪನೆಗೆ ಅವಶ್ಯಕವಾದ ವಿವಿಧ ಸುಧಾರಿತ ಬಹುವಾರ್ಷಿಕ ಮೇವಿನ ಬೀಜಗಳಿಗಾಗಿ ಸಂಪರ್ಕಿಸಿ. ನಮ್ಮಲ್ಲಿ ದೊರೆಯುವ ಸುಧಾರಿತ ಬಹುವಾರ್ಷಿಕ ಮೇವಿನ ಬೀಜಗಳು. ಸುಬಾಬುಲ್ ಶೀಘ್ರವಾಗಿ ಬೆಳೆಯುವ ಬಹು ಉಪಯೋಗಿ ಮೇವಿನ ಮರ. ಎಲ್ಲಾ ತರಹದ ಮಣ್ಣು ಮತ್ತು ಹವಾಮಾನಗಳಲ್ಲಿ ಬೆಳೆಯಬಲ್ಲಂಥ ಮೇವಿನ ಮರ. ಇದರಲ್ಲಿ K sixty seven, K seven forty ಮತ್ತು ಕೆ ಸಿಕ್ಸ್ ತ್ರೀ ಸಿಕ್ಸ್ ತಳಿಗಳು ಲಭ್ಯ. ಇದರ ಮೇವು ರುಚಿಕರ ಮತ್ತು ಶೇಕಡ ಹದಿನೆಂಟರಿಂದ ಇಪ್ಪತ್ತರಷ್ಟು ಕಚ್ಚಾ ಸಸಾರಜನಕ ಹೊಂದಿರುತ್ತದೆ. ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಐದರಿಂದ ಆರು ಕಿಲೋ ಬೀಜ ಬಳಸಬಹುದು ಅಥವಾ ನಾಲ್ಕು ತಿಂಗಳ ಸಸಿಗಳನ್ನ ಬಳಕೆ ಮಾಡಬಹುದು. ಗಿಡದಿಂದ ಗಿಡಕ್ಕೆ ಮತ್ತು ಸಾಲಿನಿಂದ ಸಾಲಿಗೆ ಒಂದು ಮೀಟರ್ ಅಂತರವಿರಬೇಕು. ಸಸಿ ನಾಟಿ ಮಾಡಿದ ನಂತರ ಪ್ರತಿ ಎರಡು ತಿಂಗಳಿಗೆ ಕಟಾವಿಗೆ ಬರುತ್ತದೆ. ಇದರ ಇಳುವರಿ ಮೊದಲ ಎರಡು ವರ್ಷ ಹದಿನೈದರಿಂದ ಇಪ್ಪತ್ತು ಟನ್ ಪ್ರತಿ ಹೆಕ್ಟರ್ಗೆ, ನಂತರದ ವರ್ಷಗಳಲ್ಲಿ ಐವತ್ತರಿಂದ ಅರವತ್ತು ಟನ್ ಪ್ರತಿ ಹೆಕ್ಟರ್ಗೆ ಮೇವನ್ನ ಪಡೆಯಬಹುದು. ಸುಬಾಬುಲ್ ಗಿಡದ ಎತ್ತರ ತೊಂಬತ್ತು ಸೆಂಟಿಮೀಟರ್ಗೆ ಸೀಮಿತಗೊಳಿಸಬೇಕು. ಅದಕ್ಕೆ ಬೀಜವಾಗಲು ಬಿಡಬಾರದು. ಮೇವು ಹೆಚ್ಚಾದಲ್ಲಿ ಒಣಗಿಸಿ ಎಲೆ ಹಿಂಡಿಯಾಗಿ ಕೂಡ ಉಪಯೋಗಿಸಬಹುದು. Chogachi ತೀವ್ರವಾಗಿ ಬೆಳೆಯಬಲ್ಲ ಮೇವಿನ ಮರ. ಎಲ್ಲಾ ತರಹದ ಮಣ್ಣಿನಲ್ಲಿ ಬೆಳೆಯುತ್ತದೆ ಈ Chogachi ಮೇವಿನ ಮರ. ಒಂದು ಹೆಕ್ಟೇರ್ಗೆ ಕೇವಲ ನಾಲ್ಕರಿಂದ ಆರು ಕಿಲೋ Chogachi ಬೀಜಗಳನ್ನ ಬಿತ್ತಬಹುದು. ಗಿಡದಿಂದ ಗಿಡಕ್ಕೆ ಮತ್ತು ಸಾಲಿನಿಂದ ಸಾಲಿಗೆ ಒಂದು ಮೀಟರ್ ಅಂತರ ಕಾಪಾಡಬೇಕು. ಎಲೆ ಮತ್ತು ಕಾಯಿಗಳಲ್ಲಿ ಶೇಕಡ ಮೂವತ್ತಾರರಷ್ಟು ಕಚ್ಚಾ ಸಸಾರಜನಕ ಹೊಂದಿದೆ. ಒಣ ಮತ್ತು ಹಸಿರು ಮೇವಾಗಿ ಇದನ್ನ ಎರಡೂ ರೀತಿಯಲ್ಲಿ ಬಳಸಬಹುದು.
C O F S twenty nine twenty nine ಬೀಜದ ಮುಖಾಂತರ ಇದನ್ನ ನಾಟಿ ಮಾಡಬಹುದು. ಪ್ರತಿ ಹೆಕ್ಟರ್ಗೆ ಹನ್ನೆರಡು ಪಾಯಿಂಟ್ ಐದು ಕಿಲೋ ಬೀಜಗಳನ್ನ ಬಿತ್ತಬೇಕು. ಸಾಲಿನಿಂದ ಸಾಲಿಗೆ ಮತ್ತು ಬೆಳೆಯಿಂದ ಬೆಳೆಗೆ ಥರ್ಟಿ ಇಂಟು ಫಿಫ್ಟೀನ್ ಸೆಂಟಿಮೀಟರ್ ಅಂತರ ಕಾಪಾಡಬೇಕು. ಈ ತಳಿ ಪ್ರತಿ ಅರವತ್ತೈದು ದಿನಗಳಿಗೆ ಕಟಾವು ಬರುತ್ತದೆ. ಒಟ್ಟು ಒಂದು ವರ್ಷದಲ್ಲಿ ಐದು ಕಟಾವುಗಳನ್ನ ಮಾಡಬಹುದು. ಪ್ರತಿ ವರ್ಷಕ್ಕೆ ನೂರ ಅರವತ್ತರಿಂದ ನೂರ ಎಪ್ಪತ್ತು ಟನ್ ಹಸಿರು ಮೇವಿನ ಇಳುವರಿ ಪಡೆಯಬಹುದು. ಇದು ಒಣ ಬೇಸಾಯದಲ್ಲೂ ಬೆಳೆಯಬಲ್ಲಂತಹ ತಳಿ. ಇದರ ವಿಶೇಷತೆ ರೋಗದಿಂದ ಅಬಾಧಿತ, ಹೆಚ್ಚು ಸಾರಜನಕದ ಅಂಶವಿದೆ, ತೆಳುವಾದ ಕಾಂಡ ಹಾಗೂ ಹೆಚ್ಚು ಎಲೆಯ ಅಂಶವಿರುತ್ತದೆ. ಕುದುರೆ ಮೆಂತೆ ಉತ್ತಮ ಗುಣಮಟ್ಟದ ದ್ವಿದಳ ಮೇವಿನ ಬೆಳೆ. ಇದಕ್ಕೆ ಸೂಕ್ತ ತಳಿ ಆರ್ ಎಲ್ ಏಟಿ ಏಟ್. ಇದನ್ನು ಬೀಜದ ಮುಖಾಂತರ ನಾಟಿ ಮಾಡಬಹುದಾಗಿದ್ದು ಪ್ರತಿ ಹೆಕ್ಟರ್ಗೆ ಹತ್ತು ಕಿಲೋ ಬೀಜಗಳನ್ನ ಬಿತ್ತಬೇಕು. ಇದನ್ನ ಚಳಿಗಾಲದಲ್ಲಿ ಮಾತ್ರ ಬಿತ್ತಬೇಕು. ಸಾಲಿನಿಂದ ಸಾಲಿಗೆ ಮತ್ತು ಬೆಳೆಯಿಂದ ಬೆಳೆಗೆ ಥರ್ಟಿ ಇಂಟು ಫಿಫ್ಟೀನ್ ಸೆಂಟಿಮೀಟರ್ ಅಂತರವನ್ನ ಕಾಪಾಡಬೇಕು. ಪ್ರತಿ ಇಪ್ಪತ್ತೈದು ದಿನಗಳಿಗೆ ಕಟಾವು ಬರುವಂತಹ ಈ ಕುದುರೆ ಮೆಂತೆ ಒಟ್ಟು ಒಂದು ವರ್ಷಕ್ಕೆ ಹನ್ನೊಂದು ಕಟಾವುಗಳನ್ನ ಮಾಡಬಹುದು. ನೂರರಿಂದ ನೂರ ಹತ್ತು ಟನ್ ಹಸಿರು ಮೇವಿನ ಇಳುವರಿ ಪ್ರತಿ ಹೆಕ್ಟೇರ್ಗೆ ಪ್ರತಿ ವರ್ಷಕ್ಕೆ ಪಡೆಯಬಹುದು. ಪ್ರತಿದಿನ ಪ್ರತಿ ರಾಸುಗೆ ಈ ಕುದುರೆ ಮೆಂತೆ ಮೇವನ್ನ ಎರಡರಿಂದ ನಾಲ್ಕು ಕಿಲೋ ಹಸಿರು ಮಾತ್ರ ಕೊಡಬೇಕು. ಹಾಲು ಉತ್ಪಾದನೆಯ ಉದ್ಯಮದ ರೈತರಿಗೆ, ದೊಡ್ಡ ಮತ್ತು ಮಧ್ಯಮ ರೈತರಿಗೆ ಇದು ಬಹು ಉಪಯೋಗಿ ಮೇವಾಗಿದೆ. ಇದರ ವಿಶೇಷತೆ ಹೆಚ್ಚು ಸಾರಜನಕದ ಅಂಶ, ಪಶು ಆಹಾರ ಬದಲಾಗಿ ಉಪಯೋಗಿಸಬಹುದು. ಸ್ಟ್ಯಾಲೋಸ್ಯಾಂಥಸ್ ಹೆಮಟಾ ಅತ್ಯುತ್ತಮ ದ್ವಿದಳ ಮೇವು, ಹೆಚ್ಚು ಸಾರಜನಕದ ಅಂಶವಿದೆ. ಬೀಜದ ಮುಖಾಂತರ ಪ್ರತಿ ಹೆಕ್ಟೇರ್ಗೆ ನಾಲ್ಕರಿಂದ ಆರು ಕಿಲೋ ಬೀಜಗಳನ್ನ ಬಿತ್ತಬೇಕು. ಸಾಲಿನಿಂದ ಸಾಲಿಗೆ, ಬೆಳೆಯಿಂದ ಬೆಳೆಗೆ ಥರ್ಟಿ ಇಂಟು ಟೆನ್ ಸೆಂಟಿಮೀಟರ್ ಅಂತರವನ್ನ ಕಾಪಾಡಬೇಕು. ಮೊದಲನೆಯ ಕಟಾವು ತೊಂಬತ್ತು ದಿನಗಳಿಗೆ, ನಂತರದ ಎರಡು ಕಟಾವುಗಳು ನಲವತ್ತೈದು ದಿನಗಳ ಅಂತರದಲ್ಲಿ ಮಾಡಬಹುದು. ಇಪ್ಪತ್ತೈದರಿಂದ ಮೂವತ್ತೈದು ಟನ್ ಹಸಿರು ಮೇವಿನ ಇಳುವರಿ ಪ್ರತಿ ಹೆಕ್ಟೇರ್ಗೆ ಪ್ರತಿ ವರ್ಷಕ್ಕೆ ಪಡೆಯಬಲ್ಲಿರಿ. ಇದರ ವಿಶೇಷತೆ ಅನೇಕ ತಳಿಗಳಿದ್ದು ಹೆಚ್ಚು ಮಳೆ ಬೀಳುವ ಪ್ರದೇಶ, ಕಪ್ಪು ಪ್ರದೇಶ ಮತ್ತು ಬರಪೀಡಿತ ಪ್ರದೇಶಗಳಲ್ಲಿಯೂ ಕೂಡ ಇದನ್ನ ಬಿತ್ತನೆ ಮಾಡಿ ಹೆಚ್ಚಿನ ಇಳುವರಿ ಪಡೆಯಬಹುದು. ಈ ಸುಧಾರಿತ ಬಹುವಾರ್ಷಿಕ ಮೇವಿನ ಬೆಳೆಗಳನ್ನ ಬಿತ್ತುವ ಮೂಲಕ ಪಶು ಸಂಗೋಪನೆಗೆ, ಹೈನುಗಾರಿಕೆಗೆ ಹೆಚ್ಚಿನ ಉತ್ತೇಜನ ಪಡೆಯಬಹುದು. ಉತ್ತಮ ಗುಣಮಟ್ಟದ ಮೇವನ್ನ ಪಡೆಯಲು ತಾವು ಸರಿಯಾದ ಸಮಯಕ್ಕೆ ಅಂದರೆ ಹೂವಾಡುವ ಹಂತದಲ್ಲಿ ಕಟಾವು ಮಾಡಬೇಕು. ಮೂರು ಭಾಗ ಏಕದಳ ಮೇವಾದರೆ ಒಂದು ಭಾಗ ದ್ವಿದಳ ಮೇವು ಅವಶ್ಯಕ.
ನೀವು ಎಲ್ಲಿ ಮೇವಿನ ಬೆಳೆಗಳನ್ನ ಬೆಳೆಯಬಹುದು ಅಂದರೆ ಉಳುಮೆ ಮಾಡಿದ ಭೂಮಿ, ತೋಟ ಪಟ್ಟಿಗಳಲ್ಲಿ, ಬದುಗಳ ಮೇಲೆ, ಸವಳು ಜವಳು ಭೂಮಿಯಲ್ಲಿ, ನೀರು ಹಾಯಿಸುವ ಕಾಲುವೆಗಳ ಮೇಲೆ ಮತ್ತು ಮನೆಯ ಹಿತ್ತಲಲ್ಲಿಯೂ ಕೂಡ ಬೆಳೆಯಬಹುದು. ಇದರ ಲಾಭಗಳು: ಕಡಿಮೆ ಖರ್ಚು, ಸಾಂದ್ರೀಕರಿಸಿದ ಪಶು ಆಹಾರದ ಅವಶ್ಯಕತೆ ಕಡಿಮೆ, ಉತ್ತಮ ಪಶು ಆರೋಗ್ಯ. ಇಂತಹ ಮೇವನ್ನ ಬಳಸುವುದರಿಂದ ಪಶುಗಳ ಆರೋಗ್ಯ ಉತ್ತಮಗೊಳ್ಳುತ್ತದೆ, ರೋಗ ರುಜಿನಗಳು ಕಡಿಮೆಯಾಗುತ್ತವೆ, ಹಾಲಿನ ಇಳುವರಿ ಮತ್ತು ಗುಣಮಟ್ಟದಲ್ಲಿ ಗಣನೀಯ ಸುಧಾರಣೆ ಕಾಣಬಹುದು, ಪಶುಗಳಲ್ಲಿ ಯಶಸ್ವಿ ಗರ್ಭ ಧರಿಸುವಿಕೆ ಉಂಟಾಗುತ್ತದೆ. ಈ ಎಲ್ಲ ಲಾಭಗಳನ್ನ, ಉಪಯೋಗಗಳನ್ನ ಪಡೆಯಬೇಕೆಂದರೆ ಈಗಲೇ ನಮ್ಮನ್ನು ಸಂಪರ್ಕಿಸಿ. Shivanand Harwal, Harwal ಗ್ರಾಮ, ತಾಲೂಕಾ ಜೇವರ್ಗಿ, ಜಿಲ್ಲಾ ಕಲಬುರಗಿ. ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆಗಳು nine double eight zero three six seven three nine eight, ಒಂಬತ್ತು ಎಂಟು ಎಂಟು ಸೊನ್ನೆ ಮೂರು ಆರು ಏಳು ಮೂರು ಒಂಬತ್ತು ಎಂಟು ಮತ್ತು seven two five triple nine two nine eight nine, ಏಳು ಎರಡು ಐದು ಒಂಬತ್ತು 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 ಎರಡು ಒಂಬತ್ತು ಎಂಟು ಒಂಬತ್ತು. ಈ ಸಂಖ್ಯೆಗಳಿಗೆ ಸಂಪರ್ಕಿಸಿ ನಿಮಗೆ ಬೇಕಾದ ಮೇವಿನ ಬೀಜಗಳನ್ನ ಫೋನ್ ಮುಖಾಂತರ ಆರ್ಡರ್ ಮಾಡಬಹುದು. ನಾವು ಕೊರಿಯರ್ ಮುಖಾಂತರ ನಿಮ್ಮಲ್ಲಿಗೆ ಕಳುಹಿಸಿಕೊಡುತ್ತೇವೆ. ಉತ್ತಮ ಕೃಷಿಗಾಗಿ, ಉತ್ತಮ ಪಶು ಸಂಗೋಪನೆಗಾಗಿ, ಹೆಚ್ಚಿನ ಇಳುವರಿಗಾಗಿ ಕೂಡಲೇ ಸುಧಾರಿತ ಮೇವಿನ ಬೀಜಗಳನ್ನ ಪಡೆಯಿರಿ.